ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತನ ಒಂದು ವಿಚಾರಧಾರೆಗಳು ಎಷ್ಟು ಹೇಳ್ತಾ ಇದ್ರೂ ಕೂಡ ಕೇಳ್ತಾ ಇರಬೇಕು, ಎಷ್ಟು ಹೇಳಿದ್ರು ಕೂಡ ಸವಿಲಾರದಂತೆ. ಯಾರು ವರ್ಣಿಪರಯ್ಯ ಗುರು ನಿನ್ನ ಮಹಿಮೆಯ ಪಾರವಿಲ್ಲದ ನಿನ್ನ ವರಚರಿತವನ್ನ ವರವೇದಗಳು ನಾಲ್ಕು ನಿರುತ ವರ್ಣಿಸುತ ಕರ ಮುಗಿದು ನಿಂತವೈ ಸರಸಿಜಾಕ್ಷ. ವೇದಗಳೇ ಅವನ ವರ್ಣನೆಯನ್ನು ಮಾಡಿ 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 ಸುಸ್ತಾಗಿ ಕೈ ಮುಕ್ಕೊಂಡು ನಿಂತ್ಕೊಂಡು ಬಿಡ್ತದೆ. ಇನ್ನು ನಾವು ಪಾಮರರು ಇನ್ನೆಷ್ಟು ಅವನನ್ನು ವರ್ಣನೆ ಮಾಡೋಕ್ಕೆ ಸಾಧ್ಯ? ಅದರಲ್ಲಿ ಕೂಡ ನಮ್ಮ ಶಕ್ತ್ಯಾನುಸಾರವಾಗಿ ಅವನ ಮಹಿಮೆಯನ್ನು ವರ್ಣನೆ ಮಾಡ್ತಾ ಅವನ ಗುಣಗಾನವನ್ನು ಮಾಡ್ತಾ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಳ್ತಾ ಹೋಗೋಣ. ಭಕ್ತಿಯನಲದು ಶ್ರವಣ ಕೀರ್ತನ ಚಿತ್ತವಗಲದ ಧ್ಯಾನ ಶಕ್ತಿ ಸ್ಮರಣೆಯು ಅಂತ ಹೇಳ್ತಾರೆ ನವವಿಧ ಭಕ್ತಿ ಅಂತ. ಅದರಲ್ಲಿ ಭಕ್ತಿಯನಲದು ಶ್ರವಣ ಕೀರ್ತನ ಅನ್ನೋದು ಅಂದರೆ ಕೇಳಿಸ್ಕೊಳ್ಳೋದು, ಹೇಳೋದು, ಇದು ಬಹಳ ಮುಖ್ಯವಾದ್ದು ಭಕ್ತಿಗೆ ಬೇಕಾಗಿರುವಂಥದ್ದು. ಎಲ್ಲಿ ಭಕ್ತಿ ಇರುತ್ತೋ ಭಕ್ತವತ್ಸಲ ಬಂದ, ಭಕ್ತಿಗೆ ಒಲಿದು ಬಂದ, ಭಕ್ತನೇ ದೂರಲ್ಲಿ ನಿಂದ, ಭಕ್ತ ಕಣ್ಣಲ್ಲಿ ಕಂಡ, ದತ್ತ ಬಂದ ನಮ್ಮ ಸ್ವಾಮಿ ಬಂದ ನಮ್ಮ ಭಕ್ತರ ಪಾಲಿಪೋ ದೇವನೇ ಬಂದ ಅಂತ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡಿದ್ರೆ ಅವನ ಎದುರುಗಡೆ ನಿಂತ್ಕೊಳ್ಳೋ ಅಂಥವನು ಯಾರು ಅಂದರೆ ಅವನು ದತ್ತ ಮಾತ್ರ. ಅಂತಹ ಸ್ಮರಣ ಮಾತ್ರ ಸಂತುಷ್ಟನಾಗಿರುವಂತಹ dattatreya ರಿಗೆ ಏನು ಮಾಡಿದ್ರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತಂದರೆ, ನಮ್ಮಲ್ಲಿ ಬಹಳ ವಿಶೇಷವಾಗಿರುವಂತಹ ಸ್ಫಟಿಕ ಶಿಲಾಮೂರ್ತಿ dattatreya ರು. ಆ ಸ್ಫಟಿಕ ಶಿಲಾಮೂರ್ತಿ dattatreya ರಿಗೆ ಪ್ರತಿ ಭಾನುವಾರಗಳಲ್ಲಿ ಜೇನುತುಪ್ಪದ ಅಭಿಷೇಕ ಆಗತ್ತೆ. ಆ ಜೇನುತುಪ್ಪದ ಅಭಿಷೇಕ ಎಷ್ಟು ಶಕ್ತಿದಾಯಕವಾದ್ದು ಅಂತಂದರೆ ಮಾತು ಬರದೇ ಇರೋರಿಗೆ ಮಾತು ಬರುತ್ತೆ, ಅನಾರೋಗ್ಯದಲ್ಲಿ ನರಳ್ತಾ ಇರೋರಿಗೆ ಅನಾರೋಗ್ಯ ದೂರವಾಗುತ್ತೆ. ನಿನ್ನೆ ಮೊನ್ನೆ ನಡೆದಿರುವಂತಹ ಘಟನೆ ನಿಮ್ಗೆ ಹೇಳ್ತೀನಿ. ಥ್ರೋಟ್ ಕ್ಯಾನ್ಸರ್ ಅಂತ ಹೇಳಿ ಡಾಕ್ಟರ್ ಡಯಾಗ್ನೈಸ್ ಮಾಡಿದ್ರು. ಈ ಎರಡು ಭಾಗಗಳಲ್ಲಿ ಗಡ್ಡೆ ಇದೆ, ಈ ಗಡ್ಡೆಯನ್ನು ತೆಗಿಬೇಕು, ಆರು ತಿಂಗಳುಗಳ ಕಾಲ ಅವ್ರಿಗೆ ಮಾತಾಡೋದಕ್ಕಾಗೋದಿಲ್ಲ, ವಾಯ್ಸ್ ಇದೇನಿರುತ್ತೆ ಅದು ಬ್ಲಾಕ್ ಆಗಿರುತ್ತೆ, ಅದರಿಂದ ಆಪ್ರೇಷನ್ ಮಾಡಲೇಬೇಕಾದ ಪರಿಸ್ಥಿತಿ ಅಂತ ಹೇಳೋದು. ಆಪ್ರೇಷನ್ ಮಾಡೋದು ಸತ್ಯ, ಮಾಡದೇ ಇರೋಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಪರಿಹಾರ ಆಗ್ಬಿಡುತ್ತೆ ಅಲ್ಲ, ನಂಬಿಕೆ ಇಟ್ಟರೆ ಪರಿಹಾರ ಆಗತ್ತೇನೋ ಗೊತ್ತಿಲ್ಲ, ಆದರೆ ಅಷ್ಟು ದೃಢವಾದ ನಂಬಿಕೆ ಈ ಕಲಿಯುಗದಲ್ಲಿ ಬರೋದು ಕಷ್ಟ. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೆ, ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಲ್ಲಿ ಕ್ಯಾನ್ಸರ್ ಅಂತ ಬಂದವರು, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬಂದವ್ರಿಗೆ ಇಲ್ಲಿ ಔದುಂಬರ ಸೇವೆ ಮಾಡಿದ್ರಿಂದ ಕ್ಯಾನ್ಸರ್ ಇಲ್ದಿರ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿವರೆಗೂ ಬದುಕಿದ್ದು, ಆನಂತರ ಬ ಭಗವಂತನ ಪಾದ ಸೇರಿದ್ರು ಅಂತ. ಇಲ್ಲಿ ಈ ರೀತಿಯಾದ ಕ್ಯಾನ್ಸರ್ ಗಡ್ಡೆಯನ್ನು ಆಪರೇಷನ್ ಮಾಡಬೇಕು ಅಂದರು. ಆಪರೇಷನ್ ಮಾಡೋದಕ್ಕೆ ಒಪ್ಪಿಸಲಾಯಿತು. ಆಪ್ರೇಷನ್ಗೆ ಸೇರಿದ್ರು. ಆಪ್ರೇಷನ್ನೂ ಆಯಿತು. ಆಪ್ರೇಷನ್ ಆದಮೇಲೆ ಡಾಕ್ಟ್ರುಗಳೇ ಆಶ್ಚರ್ಯ ಪಡ್ತಾ ಇದ್ದಾರೆ, ಹೇಗೆ ಧ್ವನಿಪಟ್ಟಿಗೆ ವರ್ಕ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ, ಚೆನ್ನಾಗಿ ಮಾತಾಡೋಕ್ಕೆ ಬರ್ತಾ ಇದೆ, ಯಾವ ಮೈಕು ಇಟ್ಟಿಲ್ಲ, ಏನೂ ಇಟ್ಟಿಲ್ಲ. ಮತ್ತು I C ಯುನಲ್ಲಿ ಇಟ್ಟು ಮೂಗಿನಿಂದ ಆಹಾರ ಹಾಕಬೇಕಾಗತ್ತೆ, ಬಾಯಲ್ಲಿ ಆಹಾರ ಹಾಕಿದ್ರೆ ಅದಕ್ಕೆ ತೊಂದರೆ ಆಗ್ಬಿಡುತ್ತೇನೋ ಅಂತ ಹೇಳಿ ಟೆಸ್ಟ್ ಮಾಡ್ತೀವಿ ಅಂತ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಪದಾರ್ಥವನ್ನು ಕೊಟ್ಟರು. ಲಿಕ್ವಿಡ್ ಪದಾರ್ಥ ಆನಂದವಾಗಿ ಹೋಯಿತು. ಈಗ ಜ್ಯೂಸು, ನೀರು ಎಲ್ಲವನ್ನು ಕೊಡ್ತಾಯಿದ್ದಾರೆ. ಇದು ಯಾರಿಂದ ಆಯ್ತಪ್ಪ ಅಂತಂದರೆ ದತ್ತನ ಕೃಪೆಯಿಂದ. ಆ ದತ್ತನಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿಸೋದ್ರಿಂದ ಮಾತು ಬರದೇ ಇರೋರಿಗೆ ಮಾತು ಬರುತ್ತೆ, ವಿದ್ಯೆ ಇಲ್ಲದೆ ಇರೋರಿಗೆ ವಿದ್ಯೆ ಬರುತ್ತೆ. ಹಾಗೆ ಬುದ್ಧಿ, ವಿಪರೀತವಾದ ಚಂಚಲವಾದ ಬುದ್ಧಿ, ಏನೋ ಕೆಟ್ಟ ದಾರಿ ಹಿಡಿದು ಬಿಟ್ಟಿದ್ದಾನೆ ಮಗ, ವಿಪರೀತವಾದ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾನೆ, ಯಾವ ವಿಧದಲ್ಲೂ ಕೂಡ ಅವನು ಏಳಿಗೆ ಆಗ್ತಾ ಇಲ್ಲ ಅನ್ನೋರಿಗೆ ಖಂಡಿತವಾಗಲೂ ದತ್ತನ ಜೇನುತುಪ್ಪದ ಅಭಿಷೇಕದ ಪ್ರಸಾದವನ್ನು ತಗೊಂಡ್ರೆ ಈ ರೀತಿಯಾದ ಸಮಸ್ಯೆಗಳು ದೂರವಾಗುತ್ತೆ. ದೀರ್ಘಕಾಲಿಕವಾದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಇದಕ್ಕೆ ಮಾಡಬೇಕಾಗಿರೋದೇನು ಅಂತಂದರೆ, ಭಾನುವಾರಗಳಲ್ಲಿ ಜೇನುತುಪ್ಪದ ಅಭಿಷೇಕ ಸೇವೆಯನ್ನು ಮಾಡುವಂಥದ್ದು, ಔದಂಬರ ಸಾನ್ನಿಧ್ಯದಲ್ಲಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಂಥದ್ದು. ಈ ರೀತಿ ಮಾಡ್ತಾ ಹೋಗಿ ಸುಲಭವಾದ ಪರಿಹಾರಗಳನ್ನು ಮಾಡ್ಕೊಳ್ತಾ ನಿಮ್ಮ ಸಮಸ್ಯೆಗಳನ್ನೆಲ್ಲವನ್ನು ಕೂಡ ನಿವಾರಣೆ ಮಾಡಿಕೊಂಡು ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.